ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ನೀವು ನ್ಯೂಸ್ ಚಾನೆಲ್ಗಳಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಮಹಾರಾಷ್ಟ್ರದಲ್ಲಿ ನಡೆದಂತಹ ಮರಾಠಿ ಪುಂಡರ ಒಂದು ಭಾಷೆಯ ಬಗ್ಗೆ ಆದಂತಹ ನಮ್ಮ ಒಂದು ಬಸ್ಗಳನ್ನು ತಡೆದು ಆ ಒಂದು ಚಾಲಕರಿಗೆ ಮಸಿಯನ್ನು ಬಳಿಯೋದಾಗಿರ್ಬೋದು, ಅಥವಾ ನಮ್ಮ ಒಂದು ಕರ್ನಾಟಕದ ಬಸ್ಗಳಲ್ಲಿ ಬಸ್ಗಳ ಮೇಲೆ ಒಂದು ಮಸಿಯನ್ನು ಬರೆದು ಮರಾಠಿ ಜೈ ಭವಾನಿ ಜೈ ಮಹಾರಾಷ್ಟ್ರ ಅಂತ ಬರೆಯೋದಾಗಿರ್ಬೋದು. ಸೊ ಈ ರೀತಿಯ ಪುಂಡಾಟಿಕೆಯನ್ನು ಮಹಾರಾಷ್ಟ್ರದ ಕೆಲವೊಂದಿಷ್ಟು ಪುಂಡರು ಮಾಡ್ತಾ ಬಂದಿದ್ದಾರೆ. ಸೊ ಇದ್ರ ಬಗ್ಗೆ ಈಗ ತುಂಬಾ ಒಂದು ವಾರದಿಂದ ನೀವು ನ್ಯೂಸ್ ಚಾನೆಲ್ಗಳಲ್ಲಿ ನೋಡ್ತಾ ಬಂದಿದ್ದೀರ. ಅದಾದ ನಂತರ ಈಗ ಯೂಟ್ಯೂಬರ್ ಆದಂಥ ಹರೀಶ್ ಅವರು ಒಂದು ಪೋಸ್ಟನ್ನು ಹಾಕ್ತಾರೆ. ಈ ಒಂದು ಉತ್ತರ ಕರ್ನಾಟಕದ ಭಾಗದ ಅಥವಾ ಈ ಒಂದು ಕನ್ನಡ ಯೂಟ್ಯೂಬರ್ಸ್ ಏನಿದ್ದಾರೆ ಅವರು ಈ ಒಂದು ವಿಚಾರದ ಬಗ್ಗೆ ಅಥವಾ ಕನ್ನಡ ಅಭಿಮಾನಿ ಅಭಿಮಾನದ ಬಗ್ಗೆ ಯಾಕೆ ಇವರು ಧ್ವನಿ ಎತ್ತಿಲ್ಲ, ಯಾಕೆ ವಿಡಿಯೋಗಳನ್ನು ಮಾಡ್ತಾ ಇಲ್ಲ? ಸೊ ಈ ರೀತಿ ವಿಡಿಯೋ ಮಾಡೋದ್ರಿಂದ ಈ ಒಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದಂತಾಗುತ್ತದೆ. ಸೊ ಅವರಿಗೆ ಫೋರ್ಸ್ ಮಾಡಿ ಈ ಒಂದು ಮ್ಯಾಟರಲ್ಲಿ ಇನ್ವಾಲ್ವ್ ಆಗಿ ಇದಕ್ಕೊಂದು ಏನು ತೆರೆ ಎಳೆಯುವಂಥ ಕೆಲಸವನ್ನು ಮಾಡ್ಬೋದು ಅನ್ನೋ ಒಂದು ಒಂದು ಥಿಂಕಿಂಗನ್ನು ಇಟ್ಕೊಂಡು ಹರೀಶ್ ಅವರು ಪೋಸ್ಟನ್ನು ಮಾಡ್ತಾರೆ. ಸೊ ಆ ಒಂದು ಪೋಸ್ಟ್ಗೆ ರಿಪ್ಲೈ ಮಾಡಿದಂತಹ ನಮ್ಮ ಉತ್ತರ ಕರ್ನಾಟಕದ ಉಡಾಳ್ ಪಾವ್ಯ, ನೀವೆಲ್ಲ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಗಮನಿಸಿರ್ಬೋದು, ತುಂಬಾ ಒಂದು ಹೆಸರು ಮಾಡಿದಂಥ ಇನ್ಫ್ಲುಯೆನ್ಸರ್ ಅಂತಲೇ ಹೇಳ್ಬೋದು. ಅವರ ಒಂದು ಕಾಮಿಡಿ ವಿಡಿಯೋಸ್ಗಳನ್ನು ನಾವು ಕೂಡ ಹಲವಾರು ಒಂದು ಫ್ರೆಂಡ್ಸ್ಗಳಿಗೆ ಶೇರನ್ನು ಮಾಡಿರೋದಾಗಿರ್ಬೋದು ಅಥವಾ ಮೆಚ್ಚುಗೆಯನ್ನು ಕೂಡ ವ್ಯಕ್ತವನ್ನು ಪಡಿಸಿದ್ದೇವೆ. ಆದರೆ ಈಗ ಉಡಾಳ್ ಪಾವ್ಯ ಅವರು ಈ ಒಂದು ಹರೀಶ್ ಅವರ ಒಂದು ಏನೋ ಪೋಸ್ಟ್ ಬಗ್ಗೆ ತುಂಬಾ ಒಂದು ಕೀಳಾಗಿ ಅಥವಾ ಅಪಹಾಸ್ಯ ಬಣ್ಣದ ಬಗ್ಗೆ ಮಾತನಾಡಿ ತುಂಬಾ ಒಂದು ಕಾಂಟ್ರವರ್ಸಿಯನ್ನು ಪಡೆದಿದ್ದಾರೆ. ಹಾಗಾದರೆ ಏನಿದು ಉಡಾಳ್ ಪಾವ್ಯ ಅವರ ಕಾಂಟ್ರವರ್ಸಿ, ಯಾಕೆ ಅವರು ಕ್ಷಮೆಯನ್ನು ಕೇಳಿದ್ರು, ಏನಾಯಿತು ಅನ್ನೋದನ್ನು ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ನಮ್ಮ ನಾಡು ಕರ್ನಾಟಕ, ನಾನು ಕನ್ನಡಿಗ ಎನ್ನುವಂಥ ಒಂದು ಅಭಿಮಾನ ಹೆಮ್ಮೆ ಎಲ್ರಿಗೂ ಇದ್ದೇ ಇರುತ್ತೆ, ಇರಲೇಬೇಕು ಕೂಡ. ಯಾಕೆಂತಂದರೆ ಈ ಒಂದು ರಾಜ್ಯದಲ್ಲಿ ನಾವು ನಮ್ಮ ಒಂದು ಜೀವನವನ್ನು ಕಟ್ಕೊಂಡಿರ್ತೀವಿ, ನಮ್ಮ ಒಂದು ಜನರು ಎನ್ನುವಂತಹ ಒಂದು ಒಗ್ಗಟ್ಟು ಕೂಡ ಇರುತ್ತೆ. ಇನ್ನು ನಮ್ಮ ಒಂದು ನಾಡಿನಲ್ಲಿ ಹಲವಾರು ರಾಜ್ಯಗಳಿಂದ ಜನರು ಬಂದು ತಮ್ಮ ಒಂದು ಜೀವನವನ್ನು ಕಟ್ಕೊಂಡಿದ್ದಾರೆ ಕೂಡ. ಅವ್ರಿಗೂ ಕೂಡ ನಾವು ಈ ಒಂದು ರಾಜ್ಯಕ್ಕೆ ಬಂದಾಗ ನಮ್ಮ ಒಂದು ಭಾಷೆಯನ್ನು ಕಲೀರಿ, ನಮ್ಮ ಒಂದು ಭಾಷೆಯನ್ನು ಮಾತನಾಡಿ ಅನ್ನುವಂಥ ಒಂದು ಮಾತುಗಳನ್ನು ನಾವು ಕೂಡ ನಾವು ಹೇಳಿರ್ತೇವೆ. ಏಕೆಂತಂದರೆ ಯಾ ಹಲವಾರು ಬಗೆಯ ಒಂದು ಭಾಷೆಯ ಜನರು ಕೂಡ ಈ ಒಂದು ರಾಜ್ಯದಲ್ಲಿ ಬಂದು ನೆಲೆಸಿರೋದ್ರಿಂದ ನಮ್ಮ ಒಂದು ಕನ್ನಡ ಭಾಷೆ ಒಂದು ಮರೆಯಾಗಬಾರ್ದು ಅನ್ನುವಂಥ ಕಾರಣಕ್ಕೆ ನಾವು ಅವರಿಗೆ ಕನ್ನಡವನ್ನು ಕಲೀರಿ, ಕನ್ನಡವನ್ನು ಬಳಸಿ ಎನ್ನುವಂಥ ಒಂದು ಮಾತನ್ನು ಕೂಡ ಹೇಳಬೇಕಾಗುತ್ತೆ. ಆದರೆ ನಾವು ಬೇರೆ ಒಂದು ರಾಜ್ಯಕ್ಕೆ ಹೋಗಿ ನಮ್ಮ ಒಂದು ಭಾಷೆಯನ್ನು ಬಳಸಿ ಎನ್ನುವಂಥ ಯಾವುದೇ ಒಂದು ಪೊಂಡಾಟಿಕೆಯನ್ನು ಇಲ್ಲಿವರೆಗೂ ಮಾಡಿಲ್ಲ. ನಾವು ನಮ್ಮ ಒಂದು ರಾಜ್ಯದಲ್ಲಿ ಮಾತ್ರ ನಮ್ಮ ಒಂದು ಭಾಷೆಯನ್ನು ಬಳಸಿ ಎನ್ನುವಂಥ ಒಂದು ಒಂದು ಮಾತುಗಳನ್ನು ನಾವು ಆಡಿದ್ದೇವೆ. ಆದರೆ ಈಗ ಬೆಳಗಾವಿಯಲ್ಲಿ ನಡೆದಂಥ ದುರಂತದಲ್ಲಿ ಮಹಾರಾಷ್ಟ್ರದ ಕೆಲವೊಂದಿಷ್ಟು ಪುಂಡರು ಅವರ ಒಂದು ಭಾಷೆ ಅಂದರೆ ಮರಾಠಿಯನ್ನು ಬಳಸ್ರಿ ಅನ್ನುವಂಥ ಒಂದು ಮಾತನ್ನು ಅವರು ಹೇಳಿದ್ದಾರೆ. ಯಾಕೆಂತಂದರೆ ನಮ್ಮ ಒಂದು ನಾಡಿನಲ್ಲಿ ನಾವು ಕನ್ನಡವನ್ನು ಬಳಸಬೇಕಾಗತ್ತೆ, ಆದರೆ ಯಾವುದೇ ಭಾಷೆಯ ಒಂದು ಹೇರಿಕೆ ನಮ್ಮ ಮೇಲೆ ಬೀಳಬಾರ್ದು. ಆದರೆ ಈಗ ಮಹಾರಾಷ್ಟ್ರದ ಒಂದು ಭಾಷೆಯ ಹೇರಿಕೆ ನಮ್ಮ ಮೇಲೆ ಬಿದ್ದಿದೆ. ಈ ಒಂದು ಕಾರಣಕ್ಕೆ ಈಗ ಹಲವಾರು ದೌರ್ಜನ್ಯಗಳು, ಆ ಒಂದು ಡ್ರೈವರ್ ಮೇಲೆ ಆದಂಥ ದೌರ್ಜನ್ಯದ ಬಗ್ಗೆ ಈಗ ತುಂಬಾ ಕಾಂಟ್ರವರ್ಸಿಗಳು ಪಡೀತಾ ಇದೆ.
ಸೊ ಇದರ ವಿಚಾರವಾಗಿ ಈಗ ಕಂಟೆಂಟ್ ಕ್ರಿಯೇಟರ್ ಅಂದರೆ ಯೂಟ್ಯೂಬರ್ ಆದಂಥ ಹರೀಶ್ ಅವರು ಧ್ವನಿಯನ್ನು ಎತ್ತಿದ್ದಾರೆ. ಅವರ ಒಂದು ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ ಕೂಡ. ಈ ಒಂದು ಉತ್ತರ ಕರ್ನಾಟಕದ ಒಂದು ಭಾಗದ ಕಂಟೆಂಟ್ ಕ್ರಿಯೇಟರ್ಸ್ಗಳಾಗಿರ್ಬೋದು ಅಥವಾ ಯೂಟ್ಯೂಬರ್ಸ್ಗಳಾಗಿರ್ಬೋದು, ಈ ಒಂದು ಅನ್ಯಾಯದ ಬಗ್ಗೆ ಅಥವಾ ಕನ್ನಡದ ಒಂದು ಅಭಿಮಾನದ ಬಗ್ಗೆ ಯಾಕೆ ಪೋಸ್ಟನ್ನು ಮಾಡ್ತಿಲ್ಲ ಅಥವಾ ವಿಡಿಯೋಗಳನ್ನು ಮಾಡಿ ಹಾಕ್ತಿಲ್ಲ ಅನ್ನೋದ್ರ ಬಗ್ಗೆ ಅವರು ಅವರ ಒಂದು ಪೋಸ್ಟ್ನಲ್ಲಿ ಬರ್ಕೊಂಡಿದ್ದಾರೆ. ಸೊ ಈ ಒಂದು ಪೋಸ್ಟಿಗೆ ಒಂದು ಉತ್ತರವೆಂಬಂತೆ ಉಡಾಳ್ ಪಾವಿ ಅವರು ತಮ್ಮ ಒಂದು ಇನ್ಸ್ಟಾಗ್ರಾಮ್ ಖಾತೆಯ ಒಂದು ಸ್ಟೋರಿನಲ್ಲಿ ಅಪಹಾಸ್ಯವೆಂಬಂತೆ, ಅಂದರೆ ಹರೀಶ್ ಅವರ ಒಂದು ಬಣ್ಣದ ಬಗ್ಗೆ ಅಪಹಾಸ್ಯ ಮಾಡಿ ಸ್ಟೋರಿಯನ್ನು ಹಾಕೊಂಡಿದ್ದಾರೆ. ಈ ಒಂದು ಸ್ಟೋರಿ ಈಗ ಕನ್ನಡಿಗರಿಗೆ ತುಂಬಾ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸುವಲ್ಲಿ ಒಂದು ಕಾರಣವಾಗಿದೆ. ಇನ್ನು ಉಡಾಳ್ ಪಾವಿ ಅವರ ವಿಡಿಯೋಸ್ಗಳ ಒಂದು ಕಾಮೆಂಟ್ ಸೆಕ್ಷನ್ಗಳಲ್ಲಿ ಅವರನ್ನು ಅನ್ಫಾಲೋ ಮಾಡಿ ಅನ್ನುವಂಥ ಒಂದು ಆಕ್ರೋಶಗಳು ಕೂಡ ಈಗ ವ್ಯಕ್ತವಾಗ್ತಿದೆ. ಸೊ ಇದಾದ ನಂತರ ಉಡಾಳ್ ಪಾವಿ ಅವರು ವಿಡಿಯೋ ಮಾಡೋದ್ರ ಮುಖಾಂತರ ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನನ್ನಿಂದ ತಪ್ಪಾಗಿದೆ, ಕನ್ನಡಿಗರಿಗೆ ನಾನು ಕ್ಷಮೆಯನ್ನು ಕೇಳುತ್ತೇನೆ ಎನ್ನುವಂಥ ಒಂದು ವಿಡಿಯೋವನ್ನು ಶೇರ್ ಕೂಡ ಮಾಡಿದ್ದಾರೆ. ಆದರೆ ಕನ್ನಡಿಗರು ಮಾತ್ರ ಅವರ ಒಂದು ಕಾಮೆಂಟ್ ಸೆಕ್ಷನ್ಗಳಲ್ಲಿ ತುಂಬಾ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಈ ಒಂದು ಕಾಂಟ್ರವರ್ಸಿ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.